ಗೊತ್ತೆಳಿತಾಳಂದು ಸ್ವಾಮಿ ನೆಲೆಯ ಗೊತ್ತಿಳಿತಾಳಂದು ಕಂದ ಬೆಳ್ಳಿಯ ಹಲ್ಲು ದರ ಸ್ವಾಮಿ ಕಾವಿಕ ಮಂಡ್ಲ ದರಶಿ ನೆಂಟೆ ನಾಡೋ ಹೊರಟ ರಜಿನ ತಾಯರ ಮನೆಯ ಮುಂದೆ ಸ್ವಾಮಿ ಗದ್ರವಾಗಲ್ಲನ್ನು ತಾ ಕಂದ ನೆಂಟೆ ನಾಡವದ ನೋಡಿ ತಾಯಿಗೆ ಮಗನು ಬಂದಂಗಾಯಿತು ಕೊಂಚಂಗೆ ಶಿವನು ಬಂಧಂಗಾಯಿತು ಕಂದಾ ಕೇಳಪಾ ಶಿವಗಿದೇವಾ ಹರಹರಣಿ ಹರಣ ದೇತು ಈ ಮೂರು ಕುರುವ ಗೆದ್ದವನೋದೇತು ಸ್ವಾಮಿ ಕಾಲೋ ಕಂದವನೋದೇತು ಮಗನುಂಡೇತು ಹರಜೀ ನವಲೆಂಟೆ ನಾಡೋ ತಾನೇ ಕಂದ ನೆಂಟೆ ನಾಡವದ ನೋನೀ ಶಿವರು ಬಂದಂಗಾಯಿತು ಕಂದಾ ಸ್ವಾಮಿ ಬಂದಂಗಾಯಿತು ಸ್ವಾಮಿ ಹೇ ಯಾವೂರು ಯಾವ ದೇಶೋ ಕಾಲ ನಿನ್ನಂಗೆ ಕಾಣೋ ಸ್ವಾಮಿ ಕೈಯೋ ನಿನ್ನಂಗೆ ಕಾಣೋ ಅರ್ಜುನಾ ರೂಪ ನಿನ್ನಂಗೆ ಕಾಣೋ